14 ವರ್ಷಗಳ ಕಾಲ ಡಾವಿಂಚಿಯವರು ಈ ಪೇಂಟಿಂಗ್ ಮೇಲೆ ಕೆಲಸ ಮಾಡಿದ್ರಂತೆ. ಅವರ ಜೀವನದ ಕೊನೆ ಕ್ಷಣದವರೆಗೂ ಈ ಪೇಂಟಿಂಗ್ ಕೆಲಸ ನಡೀತಾನೆ ಇತ್ತಂತೆ. ಮತ್ತು ಲಿಯೋನಾರ್ಡೋ ಪ್ರಕಾರ ಇಂದಿಗೂ ಕೂಡ ಈ ಪೇಂಟಿಂಗ್ ಕಂಪ್ಲೀಟ್ ಆಗಿಲ್ಲ, ಪರಿಪೂರ್ಣ ಆಗಿಲ್ಲ. ನಾಲ್ಕು ಕಡೆ ತೋಪುಗಳಿವೆ. ಯಾವುದೇ ದಿಕ್ಕಿನಲ್ಲೂ ಮದ್ದುಗಳನ್ನ ಫೈರ್ ಮಾಡೋ ರೀತಿಯಲ್ಲಿ ಅದನ್ನು ಡಿಸೈನ್ ಮಾಡಲಾಗಿತ್ತು. ಚರ್ಚ್ನಲ್ಲಿರುವ ಆರ್ಗನ್ ಅನ್ನುವ ವಾದ್ಯದ ಪ್ರೇರಣೆ ಪಡೆದು ಈ ಗನ್ನನ್ನು ಡಿಸೈನ್ ಮಾಡಿದ್ರು. ಆ ಟೈಮಲ್ಲಿ ಇದು ಶತ್ರುಗಳ ಪಾಲಿಗೆ ಅತ್ಯಂತ ವಿನಾಶಕಾರಿ ಆಯುಧ ಅಂತ ಅನಿಸ್ಕೊಂಡಿತ್ತು. ಅದು ಬಂದದ್ದು 20ನೇ ಶತಮಾನದಲ್ಲಿ. ಇವರು ಡಿಸೈನ್ ಮಾಡಿದ್ದು 15ನೇ ಶತಮಾನದಲ್ಲಿ. ಒಂದು ವಿಷಯದಲ್ಲಿ ಜೀನಿಯಸ್ ಆಗಿದ್ರೆ ಜೀನಿಯಸ್, ಬಹಳಷ್ಟು ವಿಚಾರಗಳಲ್ಲಿ ಜೀನಿಯಸ್ ಆಗಿದ್ರೆ, ಪ್ರಾವೀಣ್ಯತೆ ಹೊಂದಿದ್ರೆ ಅಂಥ ಒಬ್ಬ ವ್ಯಕ್ತಿಯನ್ನ ಪಾಲಿಮ್ಯಾಥ್ ಅಂತ ಕರೀತಾರೆ. ತನ್ನನ್ನು ತಾನು ಒಬ್ಬ ವಿಜ್ಞಾನಿ ಅಂತ ಕರೆದುಕೊಳ್ಳೋ ಜೊತೆಗೆ ನಾನು ಒಬ್ಬ ದೇವರ ಮನುಷ್ಯ, ಮ್ಯಾನ್ ಆಫ್ ಗಾಡ್ ಅಂತ ಹೇಳ್ತಾರೆ. ಜೊತೆಗೆ ನಾನು ಮ್ಯಾನ್ ಆಫ್ ಡೆವಿಲ್ ಅಂತ ಕೂಡ ಹೇಳ್ತಾರೆ. ಅಷ್ಟೊಂದೆಲ್ಲ ಕೆಲಸಗಳನ್ನ ಮಾಡಿದ್ರು ಕೂಡ, ಅಷ್ಟೊಂದೆಲ್ಲ ಸಾಧನೆಗಳನ್ನ ಮಾಡಿದ್ರು ಕೂಡ ಅವ್ರಿಗೆ ನಾನು ಇಡಿಯಾಗಿ ಬದುಕಲಿಲ್ಲ, ಕಂಪ್ಲೀಟ್ ನನ್ನ ಪೊಟೆನ್ಷಿಯಲ್ ಯೂಸ್ ಮಾಡಲಿಲ್ಲ ಅನ್ನೋ ಕೊರಗು ಕೊನೆ ತನಕ ಇತ್ತಂತೆ. ಸ್ನೇಹಿತರೆ ನಮಸ್ಕಾರ, gaurish akki ಸ್ಟುಡಿಯೋದ ಈ ವಿಶೇಷ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಪ್ರಾಯಶಃ ಮನುಷ್ಯ ಕುಲ ಕಂಡ ಅತ್ಯಂತ ಅದ್ಭುತ ವ್ಯಕ್ತಿಗಳ ಬಗ್ಗೆ, ವ್ಯಕ್ತಿಯೊಬ್ಬರ ಬಗ್ಗೆ ಮತ್ತು ಅವರ ಸಾಧನೆಯ ಬಗ್ಗೆ. ಮತ್ತು ಸಾಧನೆ ಅಂದರೆ ನಮ್ಮ ಒಂದು ಪರಿಧಿಗೆ ಬರುವಂಥ ಸಾಧನೆ ಅಲ್ಲ, ಅದು ನಮ್ಮ ಇಮ್ಯಾಜಿನೇಷನನ್ನು ಮೀರಿ ಏನು ಸಾಧನೆಗಳು ಮಾಡಿದ್ದಾರೆ ಅಂಥ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀನಿ. ಈ ವ್ಯಕ್ತಿ ಯಾರು ಅಂದರೆ ಸಿಂಪಲ್ ಆಗಿ ಹೇಳ್ಬೋದು, ಈತ ಒಬ್ಬ ಪೇಂಟರ್ ಅಂತ, ಅದ್ಭುತವಾದ ಪೇಂಟರ್ ಅಂತ ಹೇಳ್ಬೋದು. ಆದರೆ ಬರೀ ಅದ್ಭುತವಾದ ಪೇಂಟರ್ ಆಗಿದ್ದರೆ ಪ್ರಾಯಶಃ ಇಷ್ಟು ದೊಡ್ಡ ವಿಡಿಯೋ ಮಾಡೋ ಅವಶ್ಯಕತೆ ಇರಲಿಲ್ಲ. ಹಾಗಾದರೆ ಮತ್ತೇನು ಈ ವ್ಯಕ್ತಿಯ ವಿಶೇಷ ಅಂತ ಕೇಳಿದರೆ, ಅಥವಾ ಈತ ಏನಾಗಿದ್ದ ಅಥವಾ ಏನಾಗಿದ್ರು ಅಂತ ಕೇಳಿದರೆ ನಾವು ಯೋಚನೆ ಮಾಡಬೇಕಾಗಿತ್ತೆ ಈತ ಏನಾಗಿರಲಿಲ್ಲ ಅಂತ. ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಒಂದು ಇನ್ಸಿಡೆಂಟ್ ನಡೆದಿತ್ತು 1994ನೇ ಇಸ್ವಿ ನವೆಂಬರ್ 11ನೇ ತಾರೀಕು, ಅಂದರೆ ಸುಮಾರು 32 ವರ್ಷಗಳ ಹಿಂದೆ ನಡೆದಿರುವಂಥ ಒಂದು ಘಟನೆ. ಈ ಘಟನೆ ನಿಮ್ಗೆ ಅರ್ಥ ಆದರೆ ಆ ವ್ಯಕ್ತಿಯ ಮಹತ್ವ ನಿಮಗೆ ಅರ್ಥ ಆಗುತ್ತೆ. ಆ ದಿನ ಏನಾಗಿತ್ತು ಅಂದರೆ, ಅಮೆರಿಕದ ನ್ಯೂಯಾರ್ಕ್ ನಗರದಲ್ಲಿ ಒಂದು ಆಕ್ಷನ್ ನಡೀತಾ ಇತ್ತು. ಆಕ್ಷನ್ ಅಂದರೆ ಹರಾಜು. ಆ ಥರ ಬೇರೆ ಬೇರೆ ಆಕ್ಷನ್ ಹೌಸ್ಗಳಿರ್ತವೆ. ಅಂಥ ಒಂದು ಆಕ್ಷನ್ ಹೌಸ್ನಲ್ಲಿ ಹಲವಾರು ಆ್ಯಂಟಿಕ್ ವಸ್ತುಗಳ ಬಿಡ್ಡಿಂಗ್ ನಡೀತಾ ಇತ್ತು. ಆ್ಯಂಟಿಕ್ ವಸ್ತುಗಳಂದರೆ ಅತ್ಯಂತ ಹಳೆಯ ಮತ್ತು ಅತ್ಯಂತ ಬೆಲೆ ಬಾಳುವ ವಸ್ತುಗಳು, ಅತ್ಯಂತ ಅಮೂಲ್ಯವಾದ ವಸ್ತುಗಳು, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ವಸ್ತುಗಳು. ಸೊ ಹೀಗೆ ಹರಾಜು ನಡೀತಿರ್ಬೇಕಾದ್ರೆ ಒಂದು ಪುಸ್ತಕದ ಹರಾಜು ಆ ಟೈಮಲ್ಲಿ ನಡೀತಾ ಇತ್ತು, ಪುಸ್ತಕದ ಹರಾಜು. ಮತ್ತು ಆ ಪುಸ್ತಕದ ಹರಾಜಿನಲ್ಲಿ ಒಬ್ಬ ವ್ಯಕ್ತಿ ಫೋನ್ ಕಾಲ್ ಮೂಲಕನೇ ಭಾಗಿಯಾಗಿದ್ರು. ಅಂದರೆ ಫೋನ್ ಮೂಲಕನೇ ಅವರು ಬಿಡ್ಡಿಂಗ್ನಲ್ಲಿ ಭಾಗಿಯಾಗಿದ್ರು. ಕೊನೆಗೆ ಫೋನ್ ಕಾಲ್ ಮೂಲಕ ಹರಾಜು ಕೂಗ್ತಾ ಇದ್ದ ಅಥವಾ ಹರಾಜಿನಲ್ಲಿ ಭಾಗಿಯಾಗಿದ್ದ ವ್ಯಕ್ತಿ ಆ ಪುಸ್ತಕವನ್ನು ತನ್ನದಾಗಿಸ್ಕೊಳ್ತಾರೆ. ಎಷ್ಟು ಮೌಲ್ಯ ಕೊಡ್ತಾರೆ ಗೊತ್ತಾ? $30.8 ಮಿಲಿಯನ್ ಅವರು ತೆತ್ತು ಕೊಟ್ಟು ಈ ಪುಸ್ತಕವನ್ನು ತಮ್ಮದಾಗಿಸ್ಕೊಳ್ತಾರೆ. ಈ ಪುಸ್ತಕ ಅಂದರೆ ಏನು, ಹೇಗಿತ್ತು ಅಂತ ನೀವು ಕೇಳಿದರೆ, ಇದು ಕೇವಲ 72 ಪುಟಗಳ ಒಂದು ಪುಸ್ತಕ. ಆದರೆ ಅದು ಹಸ್ತಪ್ರತಿಯಾಗಿತ್ತು, ಅಂದರೆ ಮ್ಯಾನುಸ್ಕ್ರಿಪ್ಟ್, ಅಂದರೆ ಅದು ಪ್ರಿಂಟೆಡ್ ಬುಕ್ ಆಗಿರಲ್ಲ. ಬದಲಾಗಿ ಓರ್ವ ಲೇಖಕ ತಾನು ಮೊದಲ ಬಾರಿಗೆ ಬರೆದಿರುವಂಥ ಪುಸ್ತಕ ಇರುತ್ತಲ್ವ, ಕೈ ಬರಹದಲ್ಲಿ, ಆ ಥರದ ಒಂದು ಪುಸ್ತಕ ಅದಾಗಿತ್ತು. ಅದರ ಮೌಲ್ಯ ನಾವು ಭಾರತೀಯ ರೂಪಾಯಿಗಳಲ್ಲಿ ಹೇಳೋದಾದರೆ 400 ಕೋಟಿಗಿಂತಲೂ ಅಧಿಕ. ನಾವು ಇಮ್ಯಾಜಿನೇಷನ್ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. 400 ಕೋಟಿ ಕೊಟ್ಟು 72 ಪುಟಗಳ ಈ ಪುಸ್ತಕವನ್ನು ಕೊಂಡದ್ದು ಯಾರು, ಯಾಕೆ ಅನ್ನೋ ಪ್ರಶ್ನೆ ಬರುತ್ತೆ ಅಲ್ವಾ? ಮೊದಲಿಗೆ ಕೊಂಡದ್ದು ಯಾರು ಅಂತ ಹೇಳ್ತೀನಿ. ಯಾಕೆಂದರೆ ನಮ್ಮಂಥ ಸಾಮಾನ್ಯರು ಈ ಥರ ದುಡ್ಡನ್ನು ಕೊಟ್ಟು ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಲ್ವಾ? ಹೀಗೆ ಈ ಪುಸ್ತಕವನ್ನು ಖರೀದಿ ಮಾಡಿದ್ದು ಟೆಕ್ ದಿಗ್ಗಜ, ಅಂದರೆ ಮೈಕ್ರೋಸಾಫ್ಟ್ನ ಓನರ್, ಫೌಂಡರ್ ಬಿಲ್ ಗೇಟ್ಸ್ ಅವರು. ಅವ್ರ ಹತ್ರ ದುಡ್ಡಿದೆ, ಕೊಂಡ್ಕೊಂಡ್ರು ಅಂತ ಅನ್ಕೋಬೋದು. ಆದರೆ ಇಷ್ಟು ದುಡ್ಡು ಕೊಟ್ಟು 400 ಕೋಟಿ ಕೊಟ್ಟು ಒಂದು ಪುಸ್ತಕ ಕೊಂಡ್ಕೊಳ್ತಾರೆ ಅಂದರೆ ಆ ಪುಸ್ತಕ ಏನಾದರೂ ವಿಶೇಷ ಇರಬೇಕಲ್ವಾ? ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಈ ಪುಸ್ತಕದ ಹೆಸರು ಕೋಡೆಕ್ಸ್ ಲೆಸ್ಟರ್ ಅಂತ. ಇನ್ನು ಈ ಪುಸ್ತಕದ ಬಗ್ಗೆ ಹೇಳಬೇಕು ಅಂದರೆ, ಮೊದಲನೇದಾಗಿ ಇದೊಂದು ಸಾಧಾರಣ ಪುಸ್ತಕ ಆಗಿರಲ್ಲ, ಬದಲಾಗಿ ಇದು ಒಬ್ಬ ಜೀನಿಯಸ್ ವ್ಯಕ್ತಿಯ ಸೈಂಟಿಫಿಕ್ ನೋಟ್ಬುಕ್ ಆಗಿರುತ್ತೆ, ವೈಜ್ಞಾನಿಕ ನೋಟ್ಬುಕ್ ಆಗಿರುತ್ತೆ. ಅಂದರೆ ವೈಜ್ಞಾನಿಕ ಪರಿಕಲ್ಪನೆಗಳುಳ್ಳ, ವೈಜ್ಞಾನಿಕ ಐಡಿಯಾಗಳುಳ್ಳ, ವೈಜ್ಞಾನಿಕ ವಿಚಾರಗಳನ್ನು ಉಳ್ಳಂಥ ಒಂದು ನೋಟ್ಬುಕ್ ಆಗಿರುತ್ತೆ. ಇದರಲ್ಲಿ ಏನಿರುತ್ತೆ ಹಾಗಾದರೆ, ಅಥವಾ ಇದರಲ್ಲಿ ಏನಿತ್ತು ಹಾಗಾದರೆ ಅಂದರೆ, ಇದರಲ್ಲಿ ನೀರು ಹೇಗೆ ಹರಿಯುತ್ತೆ, ಚಂದ್ರ ಹೇಗೆ ಹೊಳಿತಾನೆ, ಬೆಟ್ಟ ಗುಡ್ಡಗಳು ಹೇಗೆ ನಿರ್ಮಾಣ ಆದವು, ಹೀಗೆ ವಿವಿಧ ವಿಚಾರಗಳ ಬಗೆಗಿನ ಚಿತ್ರಗಳು ಮತ್ತು ಅವುಗಳಿಗೆ ಸಂಬಂಧಪಟ್ಟಂತೆ ವಿವರಣೆಗಳನ್ನು ಮಿರರ್ ಲ್ಯಾಂಗ್ವೇಜ್ನಲ್ಲಿ ಈ ಪುಸ್ತಕದಲ್ಲಿ ಬರೆಯಲಾಗಿತ್ತು. ಆದರೆ ಈ ವಿಚಾರಗಳು ಇವತ್ತು ಗೂಗಲ್ ಮಾಡಿದರೆ ಸಿಗುತ್ತಲ್ವಾ ಅಂತ ಕೂಡ ನಿಮ್ಗೆ ಅನಿಸ್ಬೋದು. ಅದು ನಿಜ ಕೂಡ ಹೌದು. ಆದರೆ ಇದನ್ನು ಬರೆದದ್ದು ಯಾವಾಗ ಮತ್ತು ಬರೆದದ್ದು ಯಾರು ಅಂತ ಕೇಳಿದರೆ ನಿಮಗೆ ಇದರ ಮಹತ್ವ ಗೊತ್ತಾಗುತ್ತೆ. ಇದನ್ನು ಬರೆದ ವ್ಯಕ್ತಿ ಯಾರು ಅಂದರೆ ಜಗತ್ತು ಕಂಡ ಅಪ್ರತಿಮ ಪೇಂಟರ್ Leonardo Da Vinci. ಇವರನ್ನ ಜೀನಿಯಸ್ ಅಂತ ಕರೆದ್ರೆ ಪ್ರಾಯಶಃ ಅದು ಅಷ್ಟೊಂದು ಸೂಕ್ತ ಅಲ್ಲ ಅನಿಸುತ್ತೆ. ಯಾಕೆಂದರೆ ಒಂದು ವಿಷಯದಲ್ಲಿ ಭಾಳಷ್ಟು ಜನ ಜೀನಿಯಸ್ ಆಗಿರ್ತಾರೆ. ಆದರೆ ಇವರು ಜೀನಿಯಸ್ ಬದಲಾಗಿ ಇವ್ರಿಗೆ ಇನ್ನೊಂದು ವರ್ಡ್ ಹೆಚ್ಚು ಸೂಕ್ತ ಆಗುತ್ತೆ. ಅದು ವರ್ಡ್ ಯಾವುದಂದರೆ ಪಾಲಿಮ್ಯಾಥ್ ಅಂತ ಕರೀತಾರೆ. ಪಾಲಿಮ್ಯಾಥ್ ಅಂದರೆ ಒಂದು ವಿಷಯದಲ್ಲಿ ಜೀನಿಯಸ್ ಆಗಿದ್ದರೆ ಜೀನಿಯಸ್, ಭಾಳಷ್ಟು ವಿಚಾರಗಳಲ್ಲಿ ಜೀನಿಯಸ್ ಆಗಿದ್ದರೆ, ಪ್ರಾವೀಣ್ಯತೆ ಹೊಂದಿದ್ರೆ ಅಂಥ ಒಬ್ಬ ವ್ಯಕ್ತಿಯನ್ನು ಪಾಲಿಮ್ಯಾಥ್ ಅಂತ ಕರೀತಾರೆ. ಹಾಗಾದ್ರೆ ಇವ್ರು ಏನಾಗಿದ್ರು? ಇವರೊಬ್ಬ ಎಂಜಿನಿಯರ್ ಆಗಿದ್ರು, ಒಬ್ಬ ಸೈಂಟಿಸ್ಟ್ ಆಗಿದ್ರು, ಓರ್ವ ಪೇಂಟರ್ ಆಗಿದ್ರು, ಆರ್ಕಿಟೆಕ್ಟ್ ಆಗಿದ್ರು, ಥಿಂಕರ್ ಆಗಿದ್ರು, ಸ್ಕಲ್ಪ್ಟರ್ ಆಗಿದ್ರು, ಮ್ಯಾಥಮೆಟಿಷಿಯನ್ ಆಗಿದ್ರು. ಜೊತೆಗೆ ಇವರಿಗೆ ಕಾರ್ಟೋಗ್ರಫಿ ಗೊತ್ತಿತ್ತು, ಆಸ್ಟ್ರೋನಮಿ ಗೊತ್ತಿತ್ತು, ಅನಾಟಮಿ ಗೊತ್ತಿತ್ತು, ಬಾಟನಿ ಗೊತ್ತಿತ್ತು, ಹೈಡ್ರಾಲಜಿ ಗೊತ್ತಿತ್ತು, ಜಿಯಾಲಜಿ ಗೊತ್ತಿತ್ತು, ಆಪ್ಟಿಕ್ಸ್, ಪೆಲಿಯಾಂಟಾಲಜಿ ಗೊತ್ತಿತ್ತು. ಹೀಗೆ ಹಲವು ವಿಷಯಗಳಲ್ಲಿ ಅತ್ಯಂತ ಆಳವಾದ ಜ್ಞಾನವನ್ನು ಇವರು ಹೊಂದಿದ್ರು. ಇವ್ರ ಬಗ್ಗೆ ಹೇಳಲಾಗತ್ತೆ, ಇವರು ಒಂದೇ ಸಮಯದಲ್ಲಿ ಒಂದು ಕೈಯಿಂದ ಬರಿತಾ ಇದ್ರೆ ಇನ್ನೊಂದು ಕೈಯಿಂದ ಚಿತ್ರ ಬಿಡಿಸ್ತಾ ಇದ್ರಂತೆ. ಇದುವೇ Leonardo Da Vinci. ಸ್ನೇಹಿತರೆ, ಈ ವ್ಯಕ್ತಿಯ ಬಗ್ಗೆ ನಿಮಗೆ ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ಈ ವ್ಯಕ್ತಿಯ ವಿಶ್ವವಿಖ್ಯಾತ ಪೇಂಟಿಂಗ್ ಒಂದರ ಬಗ್ಗೆ ನೀವು ಕೇಳಿರ್ತೀರಾ, ಪ್ರಾಯಶಃ ನೀವು ನೋಡಿರ್ತೀರಾ. ಅದುವೇ ಮೊನಾಲಿಸಾ. ಫ್ರಾನ್ಸ್ನ ಲೂರ್ ಮ್ಯೂಸಿಯಂಗೆ ಹೋದರೆ ಅಲ್ಲಿ 1 ಲಕ್ಷ ಜನ ಈ ಪೇಂಟಿಂಗ್ ಎದುರುಗಡೆ ನಿಂತಿರ್ತಾರೆ. 1 ಲಕ್ಷ ಜನ ಅಂದರೆ ಉತ್ಪ್ರೇಕ್ಷೆಯಾಗಿ ಹೇಳಿದೆ, ಒಂದು 100 ಜನ, 150 ಜನ, ಒಂದು 500 ಜನ ಬರೀ ಈ ಪೇಂಟಿಂಗ್ಗೋಸ್ಕರ ಕಾಯ್ತಿರ್ತಾರೆ. ಸೊ ಅದಕ್ಕೆ ಇನ್ನೂ ಬೇರೆ ಬೇರೆ ಕಾರಣಗಳು ಕೂಡ ಇದೆ ಯಾಕೆ ಅನ್ನೋದ್ರ ಬಗ್ಗೆ. ಬಟ್ ಒಟ್ಟಿನಲ್ಲಿ ಅತ್ಯಂತ ವಿಶ್ವವಿಖ್ಯಾತ ಪೇಂಟಿಂಗ್ ಮಾಡಿದ್ದು ಇದೇ Leonardo Da Vinci. ಆದರೆ ಕೆಲವೊಬ್ಬರ ಬಗ್ಗೆ ಹೇಳ್ತೀವಲ್ಲ, ಅವ್ರು ಪಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತೀವಿ, ಗಿಫ್ಟೆಡ್ ಅಂತ ಹೇಳ್ತೀವಲ್ವಾ. ಸೊ ಹಾಗೆ ಈ ವ್ಯಕ್ತಿ ಗಿಫ್ಟೆಡ್ಡಾ? ಇವರು ಹೀಗೆ ಅಪ್ರತಿಮ ಸಾಧಕರ ಮನೆಯಲ್ಲಿ ಹುಟ್ಟಿದ್ರ, ಜೀನಿಯಸ್ ತಂದೆ ತಾಯಿಗಳಿಗೆ ಹುಟ್ಟಿದ್ರ, ಹೇಗೆ ಬೆಳೆದ್ರು, ಈ ಎಲ್ಲ ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡೋಣ. ಸ್ನೇಹಿತರೆ, ಈ ಕಾರ್ಯಕ್ರಮದ ಪ್ರಾಯೋಜಕರು RM Sampoorna food products. RM Sampoorna food product ಬಗ್ಗೆ ಹೇಳಬೇಕು ಅಂದರೆ, ಇದು ಸ್ವಾವಲಂಬಿಯಾಗಬೇಕು ಅನ್ನೋ ಹಂಬಲ ಹೊತ್ತಿರುವ ಮಧ್ಯಮ ವರ್ಗದ ಮಹಿಳೆಯ ಉದ್ಯಮದ ಕಥೆ. ಇಲ್ಲಿ ಮನೆಯಲ್ಲಿ ಮಾಡಿದ ರುಚಿಯಾದ, ಶುಚಿಯಾದ ಮತ್ತು ಸ್ವಾದಿಷ್ಟ ಆಹಾರ ಪದಾರ್ಥಗಳು ದೊರೆತವೆ. ಇಲ್ಲಿ ಯಾವುದೇ ಕೆಮಿಕಲ್ ಬಳಕೆ ಮಾಡಲಾಗಿಲ್ಲ, ಪ್ರಿಸರ್ವೇಟಿವ್ಗಳನ್ನ ಬಳಕೆ ಮಾಡಲಾಗಿಲ್ಲ. ಪ್ರೀತಿಯಿಂದ ಮಾಡಿರುವ ಉತ್ಪನ್ನಗಳು ಇಲ್ಲಿವೆ. ಬಿಸಿಬೇಳೆ ಬಾತ್ ಪೌಡರ್, ಧನಿಯಾ ಪುಡಿ, ಖಾರದ ಪುಡಿ, ಡ್ರೈ ಫ್ರೂಟ್ಸ್ ಲಾಡು, ಹೆಲ್ತ್ ಮಿಕ್ಸ್, ಕೊರ್ಲೆ ಮಿಲ್ಲೆಟ್ ಪೌಡರ್, ಬೇಬಿ ರಾಗಿ ಸರಿ ಪೌಡರ್, ಹೀಗೆ ಉತ್ಕೃಷ್ಟವಾದ ಸ್ವಾದಿಷ್ಟ ಪದಾರ್ಥಗಳನ್ನ ಇವರು ತಯಾರಿಸ್ತಾರೆ ಮನೆಯಲ್ಲೇ. ಹಾಗಾದ್ರೆ ಈ ಉತ್ಪನ್ನಗಳನ್ನ ನೀವು ಆರ್ಡರ್ ಮಾಡಬೇಕು ಅಂದ್ರೆ rmsampoorna.com ಈ ವೆಬ್ಸೈಟ್ನ ಭೇಟಿ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲೂ ಇದೆ. ಸ್ನೇಹಿತರೆ, ಇವರು ಹುಟ್ಟಿದ್ದು 15ನೇ ಶತಮಾನದಲ್ಲಿ, ಅಂದರೆ 1452 ಏಪ್ರಿಲ್ 15ನೇ ತಾರೀಕಿನಂದು ಇಟಲಿಯ ವಿಂಚಿ ಗ್ರಾಮದಲ್ಲಿ ಲಿಯೋನಾರ್ಡೋ ಅವರ ಜನ್ಮ ಆಗುತ್ತೆ. ಅಂದರೆ 15ನೇ ಶತಮಾನದ ಮಧ್ಯಭಾಗ. ತಂದೆ ಹೆಸರು ಸರ್ ಪಿಯಾರು ಮತ್ತು ತಾಯಿ ಕ್ಯಾಟ್ರೀನಾ. ವಿಂಚಿ ಅನ್ನೋ ಗ್ರಾಮದಲ್ಲಿ ಹುಟ್ಟಿದ್ರಿಂದ ಇವರ ಜೊತೆಗೆ ಡಾ ವಿಂಚಿ ಅಂತ ಸೇರ್ಕೊಳ್ಳುತ್ತೆ. ಇನ್ನು ಇವರ ತಂದೆ ತಾಯಿಗಳು ಅವಿವಾಹಿತರಾಗಿರ್ತಾರೆ, ಅಂದ್ರೆ ಲಿವಿಂಗ್ ಇನ್ ರಿಲೇಶನ್ಶಿಪ್ ಅಲ್ಲಿರ್ತಾರೆ. ಹೀಗಾಗಿ ಆ ಕಾಲದ ಚರ್ಚಿನ ಧಾರ್ಮಿಕ ಕಟ್ಟುಪಾಡುಗಳ ಪ್ರಕಾರ ಈ ಬಾಲಕ ಲಿಯೋನಾರ್ಡೋಗೆ ಸಾಂಪ್ರದಾಯಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ಕಲಿಯಲು ಅವಕಾಶ ಇರಲಿಲ್ಲ. ಅಂದ್ರೆ ಸ್ಕೂಲ್ನಲ್ಲಿ ಅವ್ರಿಗೆ ಅಡ್ಮಿಷನ್ ಸಿಗಲಿಲ್ಲ, ಯಾಕೆಂದ್ರೆ ಅವ್ರ ತಂದೆ ತಾಯಿಗಳು ಮದುವೆನೇ ಆಗಿರಲಿಲ್ಲ. ಹೀಗಾಗಿ ಇವರು ಅಂದ್ರೆ ಬಾಲಕ ಲಿಯೋನಾರ್ಡೋ ಅಜ್ಜನ ಮನೆಯಲ್ಲೇ ಓದೋದನ್ನ, ಬರೆಯೋದನ್ನ, ಬೇಸಿಕ್ ಎಜುಕೇಶನ್ ಪಡೀತಾರೆ. ಅದೇ ರೀತಿ ಲಿಯೋನಾರ್ಡೋ ಬಾಲ್ಯದಲ್ಲಿಯೇ ಒಂದು ವಿಶೇಷ ಗುಣ ಇತ್ತು ಅವ್ರಿಗೆ. ಆ ವಿಶೇಷ ಗುಣ ಏನಂದ್ರೆ ಪ್ರಕೃತಿಯನ್ನು ಅತ್ಯಂತ ಆಸಕ್ತಿಯಿಂದ ಗಮನಿಸಕ್ಕೆ ಶುರು ಮಾಡ್ತಾರೆ. ಅಂದ್ರೆ ನಮಗೆಲ್ಲ ನಾರ್ಮಲ್ ಅನ್ಸುವಂಥ ವಿಚಾರಗಳು ಅವ್ರಿಗೆ ಬಹಳ ಕುತೂಹಲ ಹುಟ್ಟಿಸ್ತಾ ಇದ್ವು. ಉದಾಹರಣೆಗೆ ಹೂ ಅರಳುತ್ತೆ ನಿಮ್ಮ ಮನೆ ಅಂಗಳದಲ್ಲಿ, ರಾತ್ರಿ ಎಲ್ಲ ಬೆಳಗ್ಗೆ ನೋಡಿದ್ರೆ ಹೂ ಅರಳಿರುತ್ತೆ. ಓ, ಹೂ ಆಗಿದೆ ಅಂತ ನೀವು ಅದನ್ನು ಕಟ್ ಮಾಡಿ ಒಂದು ದೇವರಿಗೆ ಕೊಡಬಹುದು, ಇಲ್ಲ ನೀವು ನಿಮ್ಮ ತಲೆಯಲ್ಲಿ ಮುಡಿಬಹುದು, ಏನೋ ಒಂದು ಮಾಡ್ಬೋದು ಅಷ್ಟೇ ಅಲ್ವಾ. ಪಕ್ಷಿ ಹಾರತ್ತೆ, ನಾವು ನೋಡ್ತೀವಿ. ಗಿಡ ಮರ ಬಳ್ಳಿ ಇವುಗಳ ಆಕಾರ ಸ್ವರೂಪ, ಬೆಟ್ಟ ಗುಡ್ಡ ಹೇಗೆ ಕಾಣ್ತಾ ಇವೆ, ಇವೆಲ್ಲವೂ ಕೂಡ ನಮಗೆ ಟೇಕನ್ ಫಾರ್ ಗ್ರಾಂಟೆಡ್. ಆದರೆ ಲಿಯೋನಾರ್ಡೋಗೆ ಇದು ಟೇಕನ್ ಫಾರ್ ಗ್ರಾಂಟೆಡ್ ಅಲ್ಲ. ಅವರು ಅತ್ಯಂತ ಆಸಕ್ತಿಯಿಂದ ಅದನ್ನು ಗಮನಿಸ್ತಾರೆ ಮತ್ತು ಈ ಎಲ್ಲದರಲ್ಲಿರುವಂಥ ಪ್ಯಾಟರ್ನ್ಗಳನ್ನ ಗುರುತಿಸೋಕ್ಕೆ ಆರಂಭಿಸ್ತಾರೆ. ಜೊತೆಗೆ ಅವ್ರಿಗೆ ಆರ್ಟ್ ಬಗ್ಗೆ ಹೆಚ್ಚಿನ ಕುತೂಹಲ ಶುರು ಆಗುತ್ತೆ, ಕಲೆಯ ಬಗ್ಗೆ.
ಒಂದು ಕಡೆ ಸೈನ್ಸು, ಇನ್ನೊಂದು ಕಡೆ ಆರ್ಟ್. ಇವರಿಗೆ ಲಿಯನಾರ್ಡೋಗೆ ಸುಮಾರು 14 ವರ್ಷ ವಯಸ್ಸಾದಾಗ, ಅಂದರೆ ಹದಿಹರೆಯಕ್ಕೆ ಬಂದಾಗ ಅವ್ರ ತಂದೆ ಗೊತ್ತಾಗತ್ತೆ, ನನ್ನ ಮಗ ಸಾಮಾನ್ಯದವನಲ್ಲ, ಇವನು ಪ್ರತಿಭಾವಂತ ಅಂತ ಗೊತ್ತಾಗತ್ತೆ. ಹೀಗಾಗಿ ಅವ್ರೇನು ಮಾಡ್ತಾರೆ, ಆ ಕಾಲದ ಅತ್ಯಂತ ಪ್ರಸಿದ್ಧ ಒಂದು ನಗರ, ಇಟಲಿಯ ಪ್ರಸಿದ್ಧ ನಗರ ಫ್ಲಾರೆನ್ಸ್ಗೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಅತ್ಯಂತ ಪ್ರಸಿದ್ಧನಾದ ಒಬ್ಬ ಚಿತ್ರಕಲಾವಿದ ಇರ್ತಾನೆ. ಆತನ ಹೆಸರು ಆಂಡ್ರಿಯಾ ಡೆಲ್ ವೆರೊಕ್ಕಿಯೋ ಅಂತ. ಈತನ ಸ್ಟುಡಿಯೋದಲ್ಲಿ ಲಿಯೋನಾರ್ಡೋನ ಸೇರಿಸ್ತಾರೆ ಅವ್ರ ತಂದೆ. ಈ ಸ್ಟುಡಿಯೋ ಆ ಕಾಲದ ಒಂದು ಅದ್ಭುತ ವಿಶ್ವವಿದ್ಯಾಲಯ. ಅಲ್ಲಿ ಕೇವಲ ಚಿತ್ರಕಲೆ ಮಾತ್ರವಲ್ಲ, ಕಂಚಿನ ಎರಕವನ್ನು ಹೊಯ್ದು ಪ್ರತಿಮೆ ಮಾಡೋದು, ಬಣ್ಣಗಳನ್ನ ತಯಾರಿಸುವ ರಸಾಯನಶಾಸ್ತ್ರ, ಇಂಜಿನಿಯರಿಂಗ್ ಕೌಶಲ್ಯವನ್ನು ಕೂಡ ಲಿಯನಾರ್ಡೋ ಕಲಿತಾರೆ. ಇಲ್ಲಿ ಅವರು ಒಂದು ಮಹತ್ವದ ಸತ್ಯವನ್ನು ಕಂಡುಕೊಳ್ತಾರೆ. ನಮಗೆ ಈಸಿಯಾಗಿ ಅರ್ಥ ಆಗದಿರುವಂಥ ಸತ್ಯ ಅದು ಏನು ಅಂದರೆ, ಕಲೆ ಅಂದರೆ ಆರ್ಟ್, ವಿಜ್ಞಾನ ಸೈನ್ಸ್ ಇವೆರಡೂ ಬೇರೆ ಬೇರೆ ಅಲ್ಲ, ಬದಲಾಗಿ ಇವೆರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು ಅನ್ನೋದು ಇವರಿಗೆ ಅರ್ಥ ಆಗುತ್ತೆ. ಒಂದ್ಸಲ ಏನಾಗುತ್ತೆ ಅಂದರೆ, ಇವರ ಗುರು ವೆರೋಕ್ಕಿಯೋ ಒಂದು ಪೇಂಟಿಂಗ್ ಮಾಡ್ತಾ ಇರ್ತಾರೆ. ಆ ಪೇಂಟಿಂಗ್ನ ಹೆಸರು the baptism of Christ ಅಂತ. ಆ ಪೇಂಟಿಂಗ್ ಮಾಡ್ತಿರ್ಬೇಕಾದ್ರೆ ಒಬ್ಬ ದೇವದೂತನ ಚಿತ್ರವನ್ನು ಬಿಡಿಸ್ಬೇಕಾಗಿರುತ್ತೆ. ಆಗ ಅವರು ಲಿಯೋನಾರ್ಡೋಗೆ ಹೇಳ್ತಾರೆ, ನೀನು ಬಿಡಿಸು ಅಂತ. ಲಿಯನಾರ್ಡೋ ಆ ದೇವದೂತನ ಚಿತ್ರವನ್ನು ಎಷ್ಟು ಅದ್ಭುತವಾಗಿ, ಎಷ್ಟು ಜೀವಂತವಾಗಿ, ಎಷ್ಟು ಭಾವಪೂರ್ಣವಾಗಿ ಚಿತ್ರಿಸ್ತಾನೆ ಅಂದರೆ, ಗುರುವೇ ಶಿಷ್ಯನಿಗೆ ಶರಣಾಗ್ತಾರೆ. ಅವ್ರು ಹೇಳ್ತಾರೆ, ಗುರು ನನ್ನ ಶಿಷ್ಯ ನನ್ನನ್ನು ಮೀರಿಸಿದಾನೆ ಅಂತ ಹೇಳಿ ಅದಾದ ನಂತರ ಅವರು ಕುಂಚವನ್ನೇ ಮುಟ್ಲಿಲ್ಲ ಅಂತೆ. ಇದು ಲಿಯನಾರ್ಡೋ ಕಲೆಯಲ್ಲಿ ಯಾವ ಥರ ಒಂದು ತಂತ್ರವನ್ನು ಸಾಧಿಸ್ತಾರೆ, ಯಾವ ಥರ ಅರ್ಥಪೂರ್ಣತೆಯನ್ನು ಸಾಧಿಸ್ತಾರೆ ಅನ್ನೋದು ಗೊತ್ತಾಗುತ್ತೆ. ಇದಾದ ನಂತರ ಹಿಂತಿರುಗಿ ನೋಡಿದ್ದೇ ಇಲ್ಲ Leonardo Da Vinci. ಒಂದು ದಶಕಕ್ಕೂ ಹೆಚ್ಚು ಕಾಲ, ಅಂದರೆ 10 ವರ್ಷಗಳಿಗೂ ಹೆಚ್ಚು ಕಾಲ ಇವರು ಫ್ಲಾರೆನ್ಸ್ ನಗರದಲ್ಲಿ ಪ್ರಸಿದ್ಧ ಚಿತ್ರಕಲಾವಿದನಾಗಿ, ಶಿಲ್ಪಿಯಾಗಿ ಕೆಲಸ ಮಾಡ್ತಾರೆ, ಬೆಳೀತಾರೆ. ಅವರ ಪ್ರಸಿದ್ಧಿ ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗುತ್ತೆ. ಆದರೆ ಲಿಯೋನಾರ್ಡೋ ಅಥವಾ ಯಾವುದೇ ಕಲಾವಿದನಿಗೆ ಸಮಾಧಾನ ಅಂತ ಇರಲ್ಲ, ತೃಪ್ತಿ ಅಂತಿರಲ್ಲ. ಈತನಿಗೂ ಕೂಡ ಹಾಗೆ. ಕೇವಲ ಚಿತ್ರಗಳನ್ನ ಬಿಡಿಸಿ ಮೂರ್ತಿಗಳನ್ನ ಮಾಡ್ತಾ ಕೂತ್ಕೊಳ್ಳೋದು ಅವ್ರಿಗೆ ಇಷ್ಟ ಆಗಲಿಲ್ಲ. ಯಾಕೆಂದ್ರೆ ಅವ್ರ ಬಳಿ ಅವ್ರಿಗೆ ಹೇಳಲಾಗದಂಥ, ಅವರು ಎಕ್ಸ್ಪ್ಲೋರ್ ಮಾಡಲಾಗದಂಥ ಅಥವಾ ಮಾಡಿರಲಾಗದಂಥ ಹಲವಾರು ಕೌಶಲ್ಯಗಳಿದ್ದು. ಉದಾಹರಣೆಗೆ ಅದ್ಭುತವಾದ ಇಂಜಿನಿಯರಿಂಗ್ ಕೌಶಲ್ಯ ಇತ್ತು ಅವರ ಬಳಿಯಲ್ಲಿ. ಆ ಕಾಲಕ್ಕೆ ಯಾರೂ ಯೋಚನೆ ಮಾಡಲಾಗದಂಥ ವಿಚಾರಗಳು ಅವ್ರ ಮನಸ್ಸಲ್ಲಿ ಮೂಡ್ತಾ ಇದ್ದು. ಹೀಗಾಗಿ ಆ ವಿಚಾರಗಳಿಗೆ ಒಂದು ರೂಪ ಕೊಡಬೇಕಾದ್ರೆ, ತನ್ನ ಸಂಪೂರ್ಣ ಪ್ರತಿಭೆಯನ್ನು ಬಳಸ್ಕೊಳ್ಬೇಕಾದ್ರೆ ನನಗೆ ರಾಜಾಶ್ರಯದ ಅಗತ್ಯ ಇದೆ ಅಂತ ಅವ್ರಿಗೆ ಗೊತ್ತಾಗತ್ತೆ. ರಾಜಾಶ್ರಯ ಅಂದ್ರೆ ರಾಜನ ಹತ್ರ ಹೋಗಿ ಇರಬೇಕು ಅಂತ, ಯಾಕೆಂದ್ರೆ ಅದಕ್ಕೆ ಫಂಡ್ ಮಾಡಬೇಕಲ್ಲ. ಹೀಗಾಗಿ ಡಾವಿಂಚಿ ಏನ್ ಮಾಡ್ತಾರೆ ಅಂದ್ರೆ, 1482ನೇ ಇಸ್ವಿನಲ್ಲಿ ಅಂದಿನ ಮಿಲಾನ್ನ ರಾಜ ಡ್ಯೂಕ್ ಲೋಡೋವಿಕೋ ಸ್ಪೋರ್ಜಾ ಅವರಿಗೆ ಒಂದು ಪತ್ರ ಬರೀತಾರೆ. ಈ ಪತ್ರ ಹೇಗಿರುತ್ತೆ ಅಂದರೆ, ಒಂದು ಜಾಬ್ ಅಪ್ಲಿಕೇಶನ್ ಬೇಸಿಕಲಿ. ಅದು ನಾವು ಒಂದು ಜಾಬಿಗೆ ಸೇರೋಕಿನ ಮುಂಚೆ ಒಂದು ಕಂಪನಿಗೆ ನಾವು ಒಂದು ಲೆಟರ್ ಬರಿತೀವಿ, ನಮ್ಮ ರೆಸ್ಯೂಮೆ ಕಳಿಸ್ತೀವಿ. ಅದ್ರಲ್ಲಿ ನಾವೇನು ಬರಿತೀವಿ, ನನಗೇನೆಲ್ಲ ಗೊತ್ತಿದೆ, ನಾನು ಏನೆಲ್ಲ ಮಾಡಬಲ್ಲೆ, ಇದೆಲ್ಲವನ್ನೂ ಕೂಡ ನಾವು ಹೇಳ್ತೀವಲ್ಲ. ಅದೇ ಥರ ಲಿಯೋನಾರ್ಡೋ ಡಾ ವಿಂಚಿಯವರು ತಮ್ಮ ಕೌಶಲ್ಯಗಳ ಬಗ್ಗೆ ಒಂದು ಪತ್ರ ಬರೀತಾರೆ. ಆ ಪತ್ರ ಹೇಗಿತ್ತು ನೀವು ನೋಡಿ. ಈ ಪತ್ರದಲ್ಲಿ ರಾಜನಿಗೆ ನಾನು ಏನೆಲ್ಲ ಕೆಲಸ ಮಾಡಬಲ್ಲೆ, ಏನೆಲ್ಲ ಸೇವೆಯನ್ನು ನನಗೆ ಕೊಡಬಲ್ಲೆ ಅನ್ನೋದನ್ನು ವಿವರಿಸಿದ್ದಾರೆ. ಒಂದ್ಸಲ ಗಮನಿಸಿ, ಯುದ್ಧದಲ್ಲಿ ಬಳಕೆಯಾಗುವ ಶಸ್ತ್ರಾಸ್ತ್ರಗಳು, ಶತ್ರುಗಳ ಕೋಟೆಗಳನ್ನು ಧ್ವಂಸ ಮಾಡಲು ಬೇಕಾದ ಯಂತ್ರಗಳು, ಗುಪ್ತ ಸುರಂಗ ಮಾರ್ಗಗಳನ್ನು ನಿರ್ಮಿಸುವ ಎಂಜಿನಿಯರಿಂಗ್ ಕೌಶಲ್ಯ, ಇದೆಲ್ಲವೂ ನನಗೆ ಗೊತ್ತು, ಇದೆಲ್ಲ ನಾನು ಮಾಡಬಲ್ಲೆ ಅನ್ನೋದನ್ನು ಅವರು ಈ ಲೆಟರ್ ಹೇಳಿದ್ದಾರೆ. ಜೊತೆಗೆ ರಾಜ ಮತ್ತು ಆತನ ಪರಿವಾರದ ಸ್ಟ್ಯಾಚ್ಯೂಗಳನ್ನ ನಿರ್ಮಾಣ ಮಾಡ್ತೀನಿ ಅನ್ನೋದನ್ನ ಹೇಳಿದ್ದಾರೆ. ತನ್ನನ್ನು ತಾನು ಒಬ್ಬ ವಿಜ್ಞಾನಿ ಅಂತ ಕರೆದುಕೊಳ್ಳೋ ಜೊತೆಗೆ ನಾನು ಒಬ್ಬ ದೇವರ ಮನುಷ್ಯ, ಮ್ಯಾನ್ ಆಫ್ ಗಾಡ್ ಅಂತ ಹೇಳ್ತಾರೆ. ಜೊತೆಗೆ ನಾನು ಮ್ಯಾನ್ ಆಫ್ ಡೆವಿಲ್ ಅಂತ ಕೂಡ ಹೇಳ್ತಾರೆ. ನಾನು ಶಾಂತಿ ಪ್ರಿಯನೂ ಹೌದು, ಎಲ್ಲ ಕಾಲಮಾನಕ್ಕೂ ಅಗತ್ಯವಾದ ವ್ಯಕ್ತಿ ಕೂಡ ಹೌದು, ನನ್ನ ಸೇವೆ ನಿಮಗೆ ಅರ್ಪಿತ ಅನ್ನೋ ಮಾತನ್ನ ಲಿಯೋನಾರ್ಡೋ ಈ ಲೆಟರ್ ಹೇಳ್ತಾರೆ. ಅಂದರೆ ಯೋಚನೆ ಮಾಡಿ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇತ್ತು ಅಂತ. ಸೊ ಜಾಬ್ ಅಪ್ಲಿಕೇಶನ್ ರಿಸೀವ್ ಆಗುತ್ತೆ, ರಾಜ ಕೆಲಸಕ್ಕೆ ಸೇರಿಸ್ಕೊಳ್ತಾನೆ. ಅದಾದ 10 ವರ್ಷಗಳ ಕಾಲ ಲಿಯೋನಾರ್ಡೋ ಡಾ ವಿಂಚಿ ಮಿಲಾನ್ ರಾಜ್ಯದಲ್ಲಿ ಕೆಲಸ ಮಾಡ್ತಾರೆ. ಅದಾದ ನಂತರ ಬೇರೆ ಬೇರೆ ರಾಜರ ಜೊತೆಗೆ ಬೇರೆ ಬೇರೆ ಸೇನಾಧಿಪತಿಗಳೊಂದಿಗೆ ಅವರು ಕೆಲಸ ಮಾಡ್ತಾರೆ. ಏನು ಕೆಲಸ ಮಾಡ್ತಾರೆ? ಸೈನ್ಯದ ಇಂಜಿನಿಯರ್ ಆಗಿಯೂ ಕೆಲಸ ಮಾಡ್ತಾರೆ, ಸಿವಿಲ್ ಇಂಜಿನಿಯರ್ ಆಗಿಯೂ ಕೆಲಸ ಮಾಡ್ತಾರೆ. ಆ ಸಮಯದಲ್ಲಿ ಇವರು ಮಾಡಿದ ಆವಿಷ್ಕಾರಗಳು ಎಂಥದ್ದು ಅಂದರೆ ನಿಜಕ್ಕೂ ಅದ್ವಿತೀಯ, ಅಂದರೆ ಬೇರೆ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರ ಒಂದು ಕಲ್ಪನೆ ಇದೆಯಲ್ಲ, ಅದು ವಿಸ್ಮಯಕಾರಿ. ಕೆಲವೊಂದ್ಸಲ ಅನ್ಸುತ್ತೆ, ಈ ಲಿಯೋನಾರ್ಡೋ ಡಾವಿಂಚಿ ಏನಾದರೂ 500 ವರ್ಷಗಳ ಮುಂದೆ ಹೋಗಿ ಟೈಮ್ ಟ್ರಾವೆಲ್ ಮಾಡಿ ಏನೆಲ್ಲ ಇದೆ ಅಂತ ನೋಡ್ಕೊಂಡು ವಾಪಸ್ ಬಂದಿದ್ರಾ ಅಂತ ಅನ್ಸುತ್ತೆ. ಯಾಕೆಂದರೆ ನಾವೀಗ 21ನೇ ಶತಮಾನದಲ್ಲಿದ್ದೀವಿ. ಅವರು 15ನೇ ಶತಮಾನದಲ್ಲಿ ಕುಂತು 20 ಮತ್ತು 21ನೇ ಶತಮಾನದಲ್ಲಿ ಏನೆಲ್ಲ ಬರಬಹುದು ಅಂತ ಯೋಚನೆ ಮಾಡಿ ಅದನ್ನು ಡಿಸೈನ್ ಮಾಡಿದರು, ಆ ಚಿತ್ರಗಳನ್ನ ಬಿಡಿಸಿದ್ರು. ಉದಾಹರಣೆಗೆ 15 ಮತ್ತು 16ನೇ ಶತಮಾನದಲ್ಲಿ ಯುದ್ಧಗಳು ಇನ್ನೂ ಕೂಡ ಕುದುರೆ ಮೇಲೆ ಕುಳಿತೇ ಆಗ್ತಾ ಇದ್ವು. ಅಂಥ ಸಂದರ್ಭದಲ್ಲಿ ಲಿಯೋನಾರ್ಡೋ ಡಾ ವಿಂಚಿ ಒಂದು ಯುದ್ಧದ ಟ್ಯಾಂಕರ್ನ ರಚನೆ ಮಾಡ್ತಾರೆ. 4 ಕಡೆ ತೋಪುಗಳಿವೆ, ಯಾವುದೇ ದಿಕ್ಕಿನಲ್ಲೂ ಮದ್ದುಗಳನ್ನ ಫೈರ್ ಮಾಡೋ ರೀತಿಯಲ್ಲಿ ಅದನ್ನು ಡಿಸೈನ್ ಮಾಡಲಾಗಿತ್ತು. ಅದು ಬಂದದ್ದು 20ನೇ ಶತಮಾನದಲ್ಲಿ, ಇವರು ಡಿಸೈನ್ ಮಾಡಿದ್ದು 15ನೇ ಶತಮಾನದಲ್ಲಿ. ಸ್ನೇಹಿತರೆ, ಬಾಹುಬಲಿ ಸಿನಿಮಾ ನೋಡಿರ್ತೀರ, ಬಲ್ಲಾಳ ದೇವನ ವಿನಾಶಕಾರಿ ರಥವನ್ನು ಕೂಡ ನೀವು ನೋಡಿರ್ತೀರ. ಆ ಥರದ ರಥದ ಡಿಸೈನ್ ಅನ್ನ 500 ವರ್ಷ ಮೊದಲೇ ಲಿಯೋನಾರ್ಡೋ ಡಾ ವಿಂಚಿ ಮಾಡಿದ್ರು. ಆಧುನಿಕ ಮಷಿನ್ ಗನ್ನ ಮೊದಲ ಸ್ವರೂಪ ಹೇಗಿತ್ತು, ಬೇಸಿಕ್ ಸ್ವರೂಪ, ಅದನ್ನ ಡಾವಿಂಚಿ ಮಾಡಿದ್ರು. ಅದನ್ನ 33 ಬ್ಯಾರೆಲ್ಗಳ ಆರ್ಗನ್ ಗನ್ ಅಂತ ಅವರು ಕರೀತಾ ಇದ್ರು. ಚರ್ಚ್ನಲ್ಲಿರುವ ಆರ್ಗನ್ ಅನ್ನುವ ವಾದ್ಯದ ಪ್ರೇರಣೆ ಪಡೆದು ಈ ಗನ್ನನ್ನು ಡಿಸೈನ್ ಮಾಡಿದ್ರು. ಆ ಟೈಮಲ್ಲಿ ಇದು ಶತ್ರುಗಳ ಪಾಲಿಗೆ ಅತ್ಯಂತ ವಿನಾಶಕಾರಿ ಆಯುಧ ಅಂತ ಅನಿಸ್ಕೊಂಡಿತ್ತು. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಹೆಲಿಕಾಪ್ಟರ್ ಮೊದಲ ಹಾರಾಟ ಮಾಡಿದ್ದು 1940ನೇ ಇಸ್ವಿಯಲ್ಲಿ, ಅಂದರೆ ಕಳೆದ ಶತಮಾನದ 4ನೇ ದಶಕದಲ್ಲಿ, ಅಂದರೆ ನಮ್ಮ ಸ್ವಾತಂತ್ರ್ಯ ಬರೋಕಿನ ಮುಂಚೆ. ಆದರೆ ಲಿಯೋನಾರ್ಡೋ ಡಾ ವಿಂಚಿ ತಮ್ಮ ನೋಟ್ಬುಕ್ನಲ್ಲಿ ಹೆಲಿಕಾಪ್ಟರ್ನ ಇಂಜಿನ್ ಹೇಗೆ ಕೆಲಸ ಮಾಡಬೇಕು, ಅದು ಯಾವ ರೀತಿ ಹಾರಾಟ ಮಾಡುತ್ತೆ ಮತ್ತು ಗಾಳಿಯಲ್ಲಿ ಹಾರಾಟ ಮಾಡೋ ಸಂದರ್ಭದಲ್ಲಿ ಫಿಸಿಕ್ಸ್ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ಬರೆದಿದ್ದಾರೆ. ಡಿಸೈನ್ ಕೂಡ ಅವರು ಚಿತ್ರಿಸಿದ್ದಾರೆ. ಅದನ್ನು ಅವರು ಏರಿಯಲ್ ಸ್ಕ್ರೂ ಅಂತ ಕರೀತಾ ಇದ್ರಂತೆ. ಇನ್ನು ಇದಕ್ಕಿಂತ ಮುಂಚೆ ನಾನು ಹೇಳಿದ ಹಾಗೆ ಡಾವಿಂಚಿ ಅವರಿಗೆ ಪಕ್ಷಿಗಳನ್ನು ಕಂಡ್ರೆ ಬಹಳ ಪ್ರೀತಿ ಇತ್ತು. ಅವ್ರು ಏನು ಮಾಡ್ತಿದ್ರಂದ್ರೆ, ಮಾರ್ಕೆಟಲ್ಲಿ ಹೋಗಿ ಪಕ್ಷಿಗಳನ್ನು ಖರೀದಿ ಮಾಡಿ, ಅಂದರೆ ಖರೀದಿ ಮಾಡಬೇಕಂದ್ರೆ ಅವೆಲ್ಲ ಪಂಜರದಲ್ಲಿರ್ತಾವಲ್ವ, ಖರೀದಿ ಮಾಡಿ ಪಂಜರದಿಂದ ಪಕ್ಷಿಗಳನ್ನ ಬಿಡುಗಡೆ ಮಾಡ್ತಿದ್ರಂತೆ. ಬಿಡುಗಡೆ ಮಾಡೋ ಸಂದರ್ಭದಲ್ಲಿ ಪಕ್ಷಿಗಳು ಯಾವ ರೀತಿ ರೆಕ್ಕೆಗಳನ್ನ ಬಡಿದು ಆಕಾಶಕ್ಕೆ ಹಾರ್ತವೆ ಅನ್ನೋದನ್ನು ಅವರು ಸೂಕ್ಷ್ಮವಾಗಿ ಗಮನಿಸಿ ಅದನ್ನು ತಮ್ಮ ನೋಟ್ಬುಕ್ನಲ್ಲಿ ಫ್ರೇಮ್ ಬೈ ಫ್ರೇಮ್ ಡಿಸೈನ್ ಮಾಡ್ತಾ ಇದ್ರು. ಮತ್ತು ಅವರು ಆ ಟೈಮಲ್ಲಿ ಯೋಚನೆ ಮಾಡಿದ್ರು, ಮನುಷ್ಯ ಯಾಕೆ ಪಕ್ಷಿಗಳ ರೀತಿ ಹಾರಾಟ ಮಾಡಬಾರ್ದು. ಈ ವಿಚಾರದಿಂದಾಗಿ ಅವರು ಫ್ಲೈಯಿಂಗ್ ಮಷಿನ್ ಡಿಸೈನ್ ಕೂಡ ಮಾಡಿದ್ರು. ಮುಂದೆ ಇದುವೇ ಆಧುನಿಕ ವಿಮಾನಕ್ಕೆ ಪ್ರೇರಣೆ ಆಯಿತು. ಸ್ನೇಹಿತರೆ, ಮನುಷ್ಯ ಕುಲ ಕಾರ್ಗಳು ನೋಡಿದ್ದು ಯಾವಾಗಂದರೆ 17ನೇ ಶತಮಾನದ ಉತ್ತರಾರ್ಧದಲ್ಲಿ. ಇತ್ತೀಚೆಗೆ ನಾವು ಸೆಲ್ಫ್ ಡ್ರೈವಿಂಗ್ ಕಾರ್ಗಳನ್ನ ಕೂಡ ನೋಡ್ತಾ ಇದ್ದೀವಿ. ಅಂದರೆ ಟೆಕ್ನಾಲಜಿ ಅಷ್ಟೊಂದು ಮುಂದುವರೆದಿದೆ. ಆದರೆ 15ನೇ ಶತಮಾನದಲ್ಲಿಯೇ ಡಾವಿಂಚಿಯವರು ಸೆಲ್ಫ್ ಡ್ರೈವಿಂಗ್ ವೆಹಿಕಲ್ನ ಡಿಸೈನ್ ಮಾಡಿದರು. ಇನ್ನು ನಿಮಗೆ ಗೊತ್ತಿದೆ, ಒಬ್ಬ ಮನುಷ್ಯ ಬಹಳ ಎತ್ತರದಿಂದ ಜಂಪ್ ಮಾಡಿದಾಗ ಆತ ಸೇಫಾಗಿ ಲ್ಯಾಂಡ್ ಆಗಬೇಕು ಅಂದರೆ ಪ್ಯಾರಾಶೂಟ್ ಅಥವಾ ಪ್ಯಾರಾಚೂಟ್ ಆತ ಕಟ್ಕೊಂಡಿರ್ಬೇಕಾಗಿರುತ್ತೆ. ಇದು ಆಧುನಿಕ ಆವಿಷ್ಕಾರ. ಅದರಲ್ಲಿ ಡಾವಿಂಚಿಯವರ ನೋಟ್ಬುಕ್ನಲ್ಲಿ ಪಿರಮಿಡ್ ಆಕಾರದ ಪ್ಯಾರಾಚೂಟ್ನ ಡಿಸೈನನ್ನು ನೋಡ್ಬೋದಾಗಿದೆ. ಇದೇ ಡಿಸೈನ್ನ ಪ್ಯಾರಾಚೂಟನ್ನು ಕಟ್ಟಿಕೊಂಡು ಜೂನ್ 2000 ಇಸ್ವಿನಲ್ಲಿ ಎಂಡ್ರಿ ನಿಕೋಲಸ್ ಅನ್ನೋ ವ್ಯಕ್ತಿ 10,000 ಅಡಿಯಿಂದ ಜಂಪ್ ಮಾಡಿ ಸೇಫ್ ಆಗಿ ಲ್ಯಾಂಡ್ ಆಗಿದ್ರು. ಅದರ ಅರ್ಥ ಏನು ಅಂದ್ರೆ, ಡಾವಿಂಚಿಯವರ ಡಿಸೈನ್ ಆವಾಗ ಮಾಡಿದ್ದ ಆ ಡಿಸೈನ್ ವೈಜ್ಞಾನಿಕವಾಗಿತ್ತು ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಇನ್ನು ಗೂಗಲ್ ಮ್ಯಾಪ್ಸ್ ನಿಮಗೆಲ್ಲ ಗೊತ್ತಿದೆ, ನಾವು ಸ್ಯಾಟಲೈಟ್ ಇಮೇಜ್ಗಳನ್ನ ಕೂಡ ನೋಡಿದೀವಿ. ಆದರೆ ಡಾವಿಂಚಿಯವರು ಮೊದಲ ಬಾರಿಗೆ ಒಂದು ನಗರವನ್ನ ಮೇಲಿಂದ ನೋಡಿದಾಗ ಅದು ಹೇಗೆ ಕಾಣುತ್ತೆ ಅನ್ನೋದನ್ನ ಕಲ್ಪಿಸಿಕೊಂಡು ಇಟಲಿ ನಗರದ ಚಿತ್ರವನ್ನು ಬಿಡಿಸಿ ಸ್ಯಾಟಲೈಟ್ ಇಮೇಜ್ನ ಕಾನ್ಸೆಪ್ಟ್ ಅನ್ನ ಆವಾಗಲೇ ಪರಿಚಯ ಮಾಡಿಸಿದ್ರು. ಆವಾಗ ಸ್ಯಾಟಲೈಟ್ನ ಕಲ್ಪನೆಯೇ ಇರಲಿಲ್ಲ. ಡಾವಿಂಚಿಯವರ ಸಾಧನೆ ಇಷ್ಟಕ್ಕೆ ಸೀಮಿತ ಆಗಿಲ್ಲ. ಯಾಕೆಂದ್ರೆ ಆತ ಒಬ್ಬ ಸಾಧಾರಣ ವ್ಯಕ್ತಿ ಆಗಿರಲಿಲ್ಲ. ಆತ ಮನುಷ್ಯನ ದೇಹದ ರಚನೆಯ ಬಗ್ಗೆ ಕೂಡ ಅತ್ಯಂತ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರ್ತಾರೆ. ಹೀಗಾಗಿ ಅವ್ರು ಏನ್ ಮಾಡಿದ್ರು, ಮನುಷ್ಯನ ದೇಹ ರಚನೆಯನ್ನು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನಾವು ಯಾರೂ ಊಹೆ ಮಾಡಲಾರ್ದಂಥ ಕೆಲಸವನ್ನು ಮಾಡಿದ್ರು. ಅದು ಏನಂದ್ರೆ, ಸ್ಮಶಾನಕ್ಕೆ ಹೋಗಿ ಹೂಳಿದ ದೇಹಗಳನ್ನು ಹೊರತೆಗೆದು ಅವುಗಳನ್ನು ಭೇದಿಸಿ ಮನುಷ್ಯನ ದೇಹದ ರಚನೆಯನ್ನು ಅಧ್ಯಯನ ಮಾಡಿದರು. ಅಧ್ಯಯನ ಮಾಡಿ 240 ಸ್ಕೆಚಸ್ಗಳನ್ನ ಅವರು ಬಿಡಿಸಿದ್ದಾರೆ. ಅವುಗಳನ್ನು ನೋಡಿದರೆ ಇವತ್ತು ಎಕ್ಸ್ರೇ ಇಮೇಜ್ಗಳಿಗೆ ಹೋಲಿಕೆ ಆಗುತ್ತೆ. ವಿಶೇಷವಾಗಿ ಭ್ರೂಣದ ಬೆಳವಣಿಗೆ ಹೇಗಾಗುತ್ತೆ, ಮನುಷ್ಯನ ಹೃದಯದ ಕವಾಟ ಯಾವ ರೀತಿ ಕೆಲಸ ಮಾಡುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಅವರ ಸ್ಕೆಚ್ಗಳನ್ನ ನಾವು ಈಗಲೂ ನೋಡಬಹುದು. ದೇಹದ ರಚನೆ ಕುರಿತಾಗಿ ಅವರು 13,000ಕ್ಕೂ ಹೆಚ್ಚು ಶಬ್ದಗಳನ್ನು ಬರೆದಿದ್ದಾರೆ. ಸೊ ಹಾಗಂತ ಅವ್ರು ವೈದ್ಯರ ಅಲ್ಲ, ಅದಕ್ಕೆ ಬೇಕಾದ ಶಿಕ್ಷಣ ಸಿಕ್ಕಿತ್ತಾ ಇಲ್ಲ. ಆದರೆ ಅವ್ರ ಹತ್ರ ಇದ್ದದ್ದು ಒಂದೇ, ಅದೇನು ಆಸಕ್ತಿ. ಆಸಕ್ತಿ ಅವ್ರನ್ನ ಸುಮ್ಮನೆ ಕೂರುವ ಹಾಗೆ ಬಿಡ್ತಿರ್ಲಿಲ್ಲ. ಸ್ನೇಹಿತರೆ, ಯೂಶ್ವಲಿ ಆರ್ಟ್ ಬಗ್ಗೆ ಇನ್ಕ್ಲಿನೇಷನ್ ಇರುವಂಥವ್ರು ನಮ್ಮಂಥ ಸಾಮಾನ್ಯ ವ್ಯಕ್ತಿಗಳು ಅದರ ವಿರುದ್ಧ, ಆರ್ಟ್ಗೆ ವಿರುದ್ಧವಾದ ಸಬ್ಜೆಕ್ಟ್ ಯಾವುದು ಅಂದರೆ ಸೈನ್ಸ್ ಅಂತ ಹೇಳ್ತೀವಿ ಅಥವಾ ಮ್ಯಾಥಮೆಟಿಕ್ಸ್ ಅಂತ ಹೇಳ್ತೀವಿ. ಅಂದರೆ ಒಬ್ಬ ಒಳ್ಳೆ ಪೇಂಟರ್ಗೆ, ಒಬ್ಬ ಒಳ್ಳೆ ಕ್ಯಾಮ್ರಾಮನ್ಗೆ ಅಥವಾ ಒಬ್ಬ ಒಳ್ಳೆ ಕಥೆಗಾರನಿಗೆ ಗಣಿತ ಗೊತ್ತಾ ಅಂದರೆ ಇಲ್ಲ ನಂಗೆ ಗೊತ್ತಿಲ್ಲ ಅಂತಲೇ ಹೇಳುವ ಸಾಧ್ಯತೆ ಜಾಸ್ತಿ ಇದೆ. ಯಾಕೆಂದರೆ ಅವೆರಡು ವಿರುದ್ಧ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಡಾವಿಂಚಿ ನಮ್ಮ ಥರ ಸಾಧಾರಣ ವ್ಯಕ್ತಿ ಆಗಿರಲಿಲ್ಲ. ಹೀಗಾಗಿ ಆರ್ಟಲ್ಲಿ ಎಷ್ಟು ಆಸಕ್ತಿ ಇತ್ತು ಅಷ್ಟೇ ಆಸಕ್ತಿ, ಅಷ್ಟೇ ಪ್ರಾವೀಣ್ಯತೆ ಅವರಿಗೆ ಗಣಿತದಲ್ಲೂ ಕೂಡ ಇತ್ತು. ಅಗೇನ್ ಗಣಿತ ಕೂಡ ಅವರು ಅಧ್ಯಯನ ಮಾಡಿಲ್ಲ. ಇದರ ಹೊರತಾಗಿ ನಾನು ಹೇಳಿದ ಹಾಗೆ ಶಿಲ್ಪಕಲೆ, ಚಿತ್ರಕಲೆ, ಯಂತ್ರಗಳ ಅನ್ವೇಷಣೆ, ಈ ಎಲ್ಲದರಲ್ಲೂ ಕೂಡ ಗಣಿತದ ನಿಯಮಗಳನ್ನು, ರಚನೆಗಳನ್ನು, ಅನುಪಾತಗಳನ್ನು ಅವರು ವ್ಯಾಪಕವಾಗಿ ಬಳಸಿದ್ದಾರೆ. ಹೀಗಾಗಿ ಅವರ ಒಂದು ಪೇಂಟಿಂಗಲ್ಲಿ, ಅವರ ಡಿಸೈನ್ಗಳಲ್ಲಿ ಒಂದು ನಿಖರತೆ ಕಾಣುತ್ತೆ, ಅಂದರೆ ಒಂದು ಅಕ್ಯುರಸಿ ಕಾಣುತ್ತೆ. ಉದಾಹರಣೆಗೆ ಈಗ ಮಕ್ಕಳು ಚಿತ್ರ ಬಿಡಿಸ್ಬೇಕಾದ್ರೆ ತುಂಬ ದೊಡ್ಡ ದೇಹ ಆನೆದು ಬರೆದು ಕಾಲುಗಳನ್ನ ತುಂಬ ಚಿಕ್ಕದಾಗಿ ಚಿತ್ರಿಸಿರ್ತಾರೆ, ಅಥವಾ ಅದಕ್ಕೊಂದು ಪ್ರಪೋರ್ಷನ್ ಅಂತ ಇರುತ್ತಲ್ಲ, ಅದು ಮಿಸ್ ಆಗಿರುತ್ತೆ. ಆದರೆ ಡಾವಿಂಚಿ ಮಾತ್ರ ಅದರಲ್ಲಿ ಅತ್ಯಂತ ನಿಖರವಾಗಿದ್ದರು. ವಿಂಚಿ ಅವರು ಇಷ್ಟೆಲ್ಲ ಮಾಡಿದ್ರು ಕೂಡ ಇವತ್ತು ಡಾವಿಂಚಿ ಅವ್ರನ್ನ ಅಥವಾ ಲಿಯೋನಾರ್ಡೋ ಡಾ ವಿಂಚಿ ಅವ್ರನ್ನ ನಾವು ನೆನೆಸ್ಕೊಳ್ಳೋದು ಯಾಕೆ, ಹೇಗೆ ಅಂದರೆ ಅವರ ಪೇಂಟಿಂಗ್ಗಳ ಮೂಲಕ. ನೂರಾರು ಪೇಂಟಿಂಗ್ಗಳನ್ನ ಮಾಡಿದ್ದಾರೆ. ಆದರೆ ಅತ್ಯಂತ ಫೇಮಸ್ ಆಗಿರೋದು ಯಾವುದು? The last supper ಮತ್ತು ಮೊನಾಲಿಸಾ. ಈ ಒಂದು ಲಾಸ್ಟ್ ಸಪ್ಪರ್ ಪೇಂಟಿಂಗನ್ನು ನೀವು ಗಮನಿಸಿದ್ರೆ ಯೇಸು ಕ್ರಿಸ್ತ ಶಿಲುಬೆಗೆ ಏರುವುದಕ್ಕೆ ಮುನ್ನ ಕೊನೆಯ ಬಾರಿಗೆ ತನ್ನ 12 ಜನ ಶಿಷ್ಯರೊಂದಿಗೆ ಊಟ ಮಾಡ್ತಾನೆ. ಆ ಸಂದರ್ಭದಲ್ಲಿ ಆತ ಹೇಳ್ತಾನಂತೆ, ನಾಳೆ ನಮ್ಮಲ್ಲಿಯೇ ಒಬ್ಬ ವ್ಯಕ್ತಿ ನಮಗೆ ಮೋಸ ಮಾಡ್ತಾನೆ ಅಂತ. ಹಾಗೆ ಹೇಳಿದಾಗ ಶಿಷ್ಯರ ಮುಖದಲ್ಲಿ ಏನು ಭಾವನೆಗಳು ಬರ್ತಾವಲ್ಲ, ಗಾಬರಿ, ದುಗುಡ, ದುಃಖ, ಆಶ್ಚರ್ಯ, ಈ ಎಲ್ಲ ಭಾವನೆಗಳನ್ನು ಅಲ್ಲಿರುವಂಥ ಪ್ರತಿಯೊಬ್ಬ ಶಿಷ್ಯನ ಮುಖದಲ್ಲಿ ಡಾ ವಿಂಚಿ ಚಿತ್ರಿಸ್ತಾರೆ. ಹೀಗಾಗಿ ಇದನ್ನು ಮಾಸ್ಟರ್ ಪೀಸ್ ಅಂತ ಕನ್ಸಿಡರ್ ಮಾಡಲಾಗತ್ತೆ. ಇನ್ನು ಮೊನಾಲಿಸಾ ಬಗ್ಗೆ ನಾನು ಈಗಾಗಲೇ ಹೇಳಿದೆ. ಅತ್ಯಂತ ಹೆಚ್ಚು ಬೆಲೆ ಬಾಳುವ ಪೇಂಟಿಂಗ್ ಅಂದರೆ ಇದುವೇ. ಇದರ ಮೌಲ್ಯ ಎಷ್ಟು ಗೊತ್ತಾ? $1 ಬಿಲಿಯನ್, ಅಂದರೆ 8,000 ಕೋಟಿ ರೂಪಾಯಿಗಳು. ಡಾ ವಿಂಚಿಯವರು ಮೊದಲ ಬಾರಿಗೆ ಈ ಪೇಂಟಿಂಗ್ನಲ್ಲಿ ಫುಮಾಟೋ ಅನ್ನೋ ತಂತ್ರವನ್ನು ಬಳಸಿದ್ದಾರೆ. ಅಂದ್ರೆ ಈ ಪೇಂಟಿಂಗ್ನಲ್ಲಿ ಎಲ್ಲೂ ಕೂಡ ಶಾರ್ಪ್ ಎಜಸ್ಗಳು ಕಾಣೋದಿಲ್ಲ. ಕೆಲವು ಭಾಗಗಳಲ್ಲಿ 30ಕ್ಕೂ ಹೆಚ್ಚು ಲೇಯರ್ಗಳನ್ನ ಬಳಸಲಾಗಿದೆ. ಇನ್ನು ಕೆಲವು ಕಡೆ ಮನುಷ್ಯನ ಒಂದು ಕೂದಲಿನಷ್ಟು ಸೂಕ್ಷ್ಮ ಕುಂಚವನ್ನ ಪೇಂಟಿಂಗ್ನಲ್ಲಿ ಬಳಸಲಾಗಿದೆ. ಇನ್ನು ಈ ಪೇಂಟಿಂಗ್ನ ಮುಖ್ಯ ಆಕರ್ಷಣೆ ಏನು ಹೇಳಿ? ಬಹಳಷ್ಟು ಜನ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಬಹಳಷ್ಟು ಪುಸ್ತಕಗಳು ಬಂದಿವೆ, ಡಾಕ್ಯುಮೆಂಟರಿಗಳು ಬಂದಿವೆ. ಆ ಆಕರ್ಷಣೆ ಅಂದರೆ ಈ ಮೊನಾಲಿಸಾಳ ಮುಗುಳ್ನಗೆ ಅಥವಾ ನಿಗೂಢ ಮುಗುಳ್ನಗೆ, ಮಿಸ್ಟೀರಿಯಸ್ ಸ್ಮೈಲ್. ಈಗಲೂ ಕೂಡ ಈ ಬಗ್ಗೆ ರಿಸರ್ಚ್ಗಳು ನಡೀತಾ ಇವೆ. ಯಾಕೆ ಈ ಮುಗುಳ್ನಗೆ, ಈ ಮುಗುಳ್ನಗೆ ಹಿಂದಿನ ರಹಸ್ಯ ಏನು ಅಂತ. 14 ವರ್ಷಗಳ ಕಾಲ ಡಾವಿಂಚಿಯವರು ಈ ಪೇಂಟಿಂಗ್ ಮೇಲೆ ಕೆಲಸ ಮಾಡಿದ್ರಂತೆ. ಅವರ ಜೀವನದ ಕೊನೆ ಕ್ಷಣದವರೆಗೂ ಈ ಪೇಂಟಿಂಗ್ ಕೆಲಸ ನಡೀತಾನೆ ಇತ್ತಂತೆ. ಮತ್ತು ಲಿಯೋನಾರ್ಡೋ ಪ್ರಕಾರ ಇಂದಿಗೂ ಕೂಡ ಈ ಪೇಂಟಿಂಗ್ ಕಂಪ್ಲೀಟ್ ಆಗಿಲ್ಲ, ಪರಿಪೂರ್ಣ ಆಗಿಲ್ಲ. ಅವ್ರು ಹೇಳ್ತಾರೆ, art is never finished, only abandoned ಅಂತ. ಅಂದರೆ ಪೇಂಟಿಂಗ್ ಅಥವಾ ಯಾವುದೇ ಆರ್ಟ್ ಕಂಪ್ಲೀಟ್ ಆಯಿತು ಅಂತ ಹೇಳೋಕ್ಕಾಗಲ್ಲ, ಅದನ್ನು ನಿಲ್ಲಿಸ್ಬೋದಷ್ಟೇ. ನಿಲ್ಲಿಸಿದ್ದು ಹೊರತು ಅದು ಕಂಪ್ಲೀಟ್ ಆಗಿದ್ದಲ್ಲ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಇನ್ನು ಈ ಒಂದು ಅಪ್ರತಿಮ ಶ್ರೇಷ್ಠ ವ್ಯಕ್ತಿಯ ವಿಚಾರ ಲಹರಿ, ವಿಚಾರಧಾರೆ ಹೇಗಿತ್ತು ಅನ್ನೋದನ್ನು ಅವರ ಕೆಲವು ಮಾತುಗಳ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೋದು. ಅವ್ರು ಹೇಳ್ತಾರೆ, ದಿನದ 24 ಗಂಟೆ ಕೂಡ ಹೊಸತನ ಕಲಿತರೂ ಕೂಡ ಮನಸ್ಸಿಗೆ ದಣಿವಾಗೋದಿಲ್ಲ. ನಾವು ಕಲೆಯಲ್ಲಿರುವ ವಿಜ್ಞಾನವನ್ನು ಮತ್ತು ವಿಜ್ಞಾನದಲ್ಲಿರುವ ಕಲೆಯನ್ನು ಗುರುತಿಸಬೇಕು. ಕೇವಲ ಕೆಲಸ ಮಾಡುವ ಇಚ್ಛಾಶಕ್ತಿ ಇದ್ದರೆ ಸಾಲಲ್ಲ, ಬದಲಾಗಿ ಕೆಲಸ ಮಾಡಿ ತೋರಿಸ್ಬೇಕು. Simplicity is the ultimate sophistication. So ಹೀಗೆ ಸ್ನೇಹಿತರೆ, ಇದು ಲಿಯೋನಾರ್ಡೋ ಡಾ ವಿಂಚಿಯ ಕುರಿತಾಗಿ ನಾವು ಕಲಿಬೇಕಾದ ಕೆಲವು ವಿಚಾರಗಳು. ಅವರು ಹೇಳಿರುವಂಥ ಇನ್ನೊಂದು ಅದ್ಭುತವಾದ ಮಾತು ಏನಂದ್ರೆ, learn how to see everything is connected to everything else. ಅಂದರೆ ಯಾವುದು ಸಪ್ರೇಟ್ ಅಲ್ಲ ಅಂತ, ಎಲ್ಲವೂ ಕನೆಕ್ಟೆಡ್ ಇದೆ ಅಂತ. ಇಷ್ಟೆಲ್ಲ ಸಾಧನೆ ಮಾಡಿದಂಥ ಡಾ ವಿಂಚಿಯವರು ಅವರ ಕೊನೆಗಾಲದಲ್ಲಿ ಒಂದು ಮಾತನ್ನು ಹೇಳಿದಾರಂತೆ. ಆ ಮಾತು ಏನು ಹೇಳಿದ್ರು ಅಂತ ಅದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಅವರು ತಮ್ಮ ಪುಸ್ತಕದಲ್ಲಿ ಬರ್ಕೊಂಡಿರೋದೇನೆಂದರೆ, ನನ್ನ ಜೀವನ ಒಂದು ಫೇಲ್ಯೂರ್ ಅಂತ ಬರ್ಕೊಂಡಿದ್ದಾರಂತೆ. ಆಮೇಲೆ ಅವ್ರ ಕೋಟ್, ಅವರು ಕೊನೆ ಗಳಿಗೆಯಲ್ಲಿ ಸಾಯೋ ಮುನ್ನ ಹೇಳಿದಂಥ ಒಂದು ಮಾತು ಈಗಲೂ ಕೂಡ ತುಂಬ ಪ್ರಸಿದ್ಧವಾಗಿದೆ. ಆ ಮಾತು ಏನಂದರೆ, I have offended God and mankind by doing so little with my life. ಏನರ್ಥ?
ಅರ್ಥ ಏನಂದರೆ, ನಾನು ನನ್ನ ಜೀವನವನ್ನು ಸದುಪಯೋಗ ಮಾಡಿಕೊಳ್ಳದೆ, ಅಥವಾ ನನ್ನ ಜೀವನದ ಕಂಪ್ಲೀಟ್ ಪೊಟೆನ್ಷಿಯಲ್ನ ಯೂಸ್ ಮಾಡದೆ, ಅಥವಾ ನನಗೇನೆಲ್ಲ ಮಾಡೋಕ್ಕೆ ಸಾಧ್ಯ ಇತ್ತು ಅದನ್ನು ಮಾಡದೆ, ಅದನ್ನು ಮಾಡೋಕ್ಕೆ ಸಾಧ್ಯ ಆಗದೆ ನಾನು ದೇವರನ್ನು ಬೇಸರಗೊಳಿಸಿದ್ದೀನಿ ಮತ್ತು ಮನುಷ್ಯತ್ವಕ್ಕೆ ಅಥವಾ ಮನುಷ್ಯ ಕುಲಕ್ಕೆ ನಾನು ಅನ್ಯಾಯ ಮಾಡಿದ್ದೀನಿ ಅನ್ನೋ ಮಾತನ್ನು ಹೇಳ್ತಾರೆ. ಅರ್ಥ ಏನು ಇದ್ರದ್ದು? ಅರ್ಥ ಏನು ಅಂದರೆ, ನಾನು ಈಗಾಗಲೇ ಹೇಳಿದೆ ನಿಮಗೆ, ಒಬ್ಬ ಪೇಂಟರ್, ಒಬ್ಬ ಕಲಾವಿದ, ಒಬ್ಬ ಸೈಂಟಿಸ್ಟ್ ಏನೇ ಸಾಧನೆ ಮಾಡಿರ್ಬೋದು, ಆತನಿಗೆ ಏನೇ ಪ್ರಶಸ್ತಿಗಳು ಬಂದಿರ್ಬೋದು, ನಿಜವಾದ ಕಲಾವಿದನಿಗೆ, ನಿಜವಾದ ವಿಜ್ಞಾನಿಗೆ, ನಿಜವಾದ ಸಾಧಕನಿಗೆ ತೃಪ್ತಿ ಇರೋದಿಲ್ಲ. ನೀವು ಯಾರನ್ನೇ ಈ ಥರದ ವ್ಯಕ್ತಿಗಳನ್ನ ಮಾತಾಡ್ಸಿ ಕೇಳಿ, ನೀವು are you happy ಅಂತ ಕೇಳಿದಾಗ ನಾನು ಅಂದ್ಕೊಂಡಿದ್ರಲ್ಲಿ 30% ಮಾಡಿದ್ದೀನಿ ಅಂತ ಹೇಳ್ತಾರೆ, ಇನ್ನೂ 70% ಮಾಡೋದಿದೆ ಅಂತ ಹೇಳ್ತಾರೆ. ಮತ್ತು ಆ 70% ಒಂದು ಜೀವನದಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. Leonardo Da Vinci ಕೂಡ ಹಾಗೆ, ಅಷ್ಟೊಂದೆಲ್ಲ ಕೆಲಸಗಳನ್ನ ಮಾಡಿದ್ರು ಕೂಡ, ಅಷ್ಟೊಂದೆಲ್ಲ ಸಾಧನೆಗಳನ್ನ ಮಾಡಿದ್ರು ಕೂಡ ಅವ್ರಿಗೆ ನಾನು ಇಡಿಯಾಗಿ ಬದುಕಲಿಲ್ಲ, ಕಂಪ್ಲೀಟ್ ನನ್ನ ಪೊಟೆನ್ಷಿಯಲ್ ಯೂಸ್ ಮಾಡಲಿಲ್ಲ ಅನ್ನೋ ಕೊರಗು ಕೊನೆ ತನಕ ಇತ್ತಂತೆ. ಪ್ರಾಯಶಃ ಇದುವೇ ಸಾಧನೆ ಹಿಂದಿನ ರಹಸ್ಯ ಅಂತ ನಾವು ಅಂದ್ಕೊಳ್ಬಹುದು. ಅಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತದೆ. ಲಿಯೋನಾರ್ಡೋ ಡಾ ವಿಂಚಿಯ ಈ ವಿಡಿಯೋ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಶೇಷವಾಗಿ ವಿದ್ಯಾರ್ಥಿಗಳೊಂದಿಗೆ. ನೋಡ್ತಾರೆ gaurish akki studio ಮತ್ತು ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.